ಹೆಲೋ ಗಾಯ್ಸ್, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ ಹೇಳುತ್ತಾ, ಇವತ್ತು ಹೋಗ್ತಾ ಇದ್ದೀವಿ ಸಕ್ರೆಬೈಲು ಎಲಿಫೆಂಟ್ ಕ್ಯಾಂಪಿಗೆ. ಇವಾಗ ಟೈಮ್ ಬಂದು ಒಂದು ಎಷ್ಟಾಯಿತು, 5 ಆಯಿತು. 3 ಗಾಡಿ ಇದೆ, ಟೋಟಲ್ 6 ಜನ ಇದ್ದಾರೆ. ಇವತ್ತಂತಕಂದ್ರೆ ನಾವು ಮನೆಯಿಂದ ಮಾಡಲಿಲ್ಲ, ಸ್ವಲ್ಪ ಲಾಂಗ್ ಉಂಟಲ್ಲ, ಅದಕ್ಕೆ ಇವಾಗ ಶಾರ್ಟ್ಕಟ್ ಮಾಡಿ ಅಪ್ಲೋಡ್ ಮಾಡುವಂತ. ಒಂದು ಡ್ರೀಮ್ ಇದ್ದಿತ್ತು ಸಕ್ರೆಬೈಲಿಗೆ ಹೋಗ್ಬೇಕಂತ. ಇವಾಗ ಅದು ಕಂಪ್ಲೀಟ್ ಆಗ್ಬೋದು ಅನ್ಕೊತೀನಿ. ಎಲಿಫೆಂಟ್ ನೋಡಬೇಕು ಅಂದರೆ ನಾವು ಒಂದು ಇನ್ಸ್ಟಾದಲ್ಲಿ ಗಂಧದ ಗುಡಿ ನೋಡ್ತೀವಲ್ಲ, ಅದರಿಂದ ನಮಗೆ ಮೈಂಡಲ್ಲಿ ಸ್ವಲ್ಪ ಇದು ಜಾಸ್ತಿ ಆಗಿದೆ ಕ್ರೇಜು. ಅದಕ್ಕೆ ಇವಾಗ ಹೋಗ್ಬೇಕಂತ ಒಂದು ಡ್ರೀಮ್ ಇದ್ದಿತ್ತು, ಇವಾಗ ಫೈನಲಾಗಿ ಹೋಗ್ತಾ ಇದ್ದೆ. ಇವಾಗ V3 ಉಂಟು, KTM RC new model ಉಂಟು, NS 200 ಉಂಟು, ಎಲ್ಲರೂ ರೆಡಿಯಾಗಿದ್ದಾರೆ ಗಾಯ್ಸು. ಇವಾಗ ಮತ್ತೆ ಮುಂದೆ ಸಿಗುವ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಕೊಲ್ಲೂರು ಕಡೆ, ಕೊಲ್ಲೂರು ಹತ್ತತ್ರ ಬರ್ತಾ ಇದ್ದೀವಿ. ಸ್ವಲ್ಪ ಘಾಟ್ ಸೆಕ್ಷನ್ ಅಲ್ಲ, ಸ್ವಲ್ಪ ನಿಧಾನವಾಗಿ ಓಡಿಸ್ತಾ ಇದ್ದೀವಿ. ಇವಾಗ ಮುಂದ್ಗಡೆ ನಮ್ಮ ಸಂತ ಅವರಿದ್ದಾರೆ, RC ಸ್ಪೀಡೆಕ್ಸ್ ಅಂತ. ಹಿಂದ್ಗಡೆ ನಮ್ಮ ಶಶಾಂಕ್ ಅವರಿದ್ದಾರೆ, ಕಡೆಗೆ ಮಧ್ಯದಲ್ಲಿ ನಾನಿದ್ದೀನಿ. ಇವಾಗ ನಂದು ವೈಸರ್ ಓಪನ್ ಮಾಡಿದ್ರೆ ನಿಮಗೆ ಅಂದರೆ ಗಾಳಿ ಸೌಂಡೆಲ್ಲ ಸ್ವಲ್ಪ ಜಾಸ್ತಿ ಆಗ್ಬೋದು, ಮೈಕಲ್ಲಿ ಅಷ್ಟು ಕೇಳೋದಿಲ್ಲ ಅನ್ಕೊತೀನಿ. ಒಂದು ಡ್ರೀಮ್ ಇದ್ದಿತ್ತು ನಮ್ಮದು, ಸಕ್ರೆಬೈಲು ಹೋಗ್ಬೇಕಂತ. ತುಂಬ ಟೈಮಿಂದ ಟ್ರೈ ಮಾಡ್ತಾಯಿದ್ದೆ ಆವಾಗ, ಆದರೆ ಇವಾಗ ಸ್ವಲ್ಪ ಏನೋ ಸಕ್ಸಸ್ ಆಗ್ತಾಯಿದೆ. ಇವಾಗ ಕೊಲ್ಲೂರು ಮುಖಮಂಟಪ ಇದೆಯಲ್ಲ, ಅದರ ಎದುರುಗಡೆ ಅಂದರೆ ಅದರ ಹತ್ತಿರ ಬಂದಿದ್ದೇವೆ. ಇಲ್ಲೊಂದು ದೇವರು ಉಂಟು, ಅದೊಂದು ದರ್ಶನ ಪಡ್ಕೊಂಡು, ಚಿಟ್ಟಿ ಬೈರ್ ಅಂತ ಇದೆಯಲ್ಲ ಅದೊಂದು ದೇವ್ರದ್ದು ದರ್ಶನ ಪಡ್ಕೊಂಡು ನೆಕ್ಸ್ಟ್ ನಮ್ಮ ಮುಂದಿನ ಪ್ರಯಾಣ ಸಾಗಿಸ್ಬೇಕು. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ಸ್ಟಾಪ್ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಲೈನ್ ಅಪ್ ಮಾಡಿ ಇಟ್ಟು, ಅಯ್ಯಬ್ಬ ಸಾಕಾಯ್ತು. ಅಯ್ಯಮ್ಮ, ಇದು ಓಡಿಸೋ ಮಾರೆ ಬೆನ್ನೆಲ್ಲ ಹೊಡಿಯತ್ ಎಂತ
ಕಾರನ್ನು ನಾನು ಕಾರನ್ನು ಹಾತ ಅನ್ಕೊಂಡು ಆಗಲಿಂದ ನಾನು ಬೆನ್ನಿಂದಿದ್ದೆ. ನಾವು ಹಾತ ಅಂದಳೆ ನಾನು ಸೈಡಿಗೆ
ಅಯ್ಯಬ್ಬ. ಇವಾಗ ಒಂದು ದೇವ್ರದ್ದು ದರ್ಶನ ಮಾಡಿಕೊಂಡು ಮತ್ತೆ ನಮ್ಮ ಪ್ರಯಾಣ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ನಿಮಗೆ ನೈಟಲ್ಲಿ ಏನೂ ತೋರೋದಿಲ್ಲ ಅನ್ಕೊತೀನಿ, ಆದರೂ ಒಂದು ಹಾಕುವ ಬ್ಲಾಗ್ ಮಾಡಿ ಅದನ್ನು ಒಂದು ಸೇರಿಸು ಅಂತ ಹೇಳಿ ಇವಾಗ ನೋಡ್ಬೋದು. ಗಾಡಿ ಎಲ್ಲ ಇತ್ತು, ಒಂದು ಬ್ರೇಕ್ ತೊಗೊಂಡಿದ್ದೇವೆ. ಮತ್ತು ನಿಮಗೆ ಮುಂದೆ ಮುಂದೆ ಸಿಗ್ತೀನಿ. ಮತ್ತು ಈಗ ಎಲ್ಲಿ ಅಂತ ನೋಡಬೇಕೀಗ ನೆಕ್ಸ್ಟ್ ಸ್ಟಾಪ್.
ಫ್ರೆಂಡ್ಸ್, ಇವಾಗ ಮತ್ತೊಂದು ಸ್ಟಾಪ್ ಕೊಟ್ಟಿದ್ದೇವೆ ಕೊಲ್ಲೂರು ಘಾಟಿ ಮೇಲೆ. ಒಂದು ವ್ಯೂ ಉಂಟಲ್ಲ, ಈ ಸ್ವರ್ಗ ಅಂದರೆ ನಮಗೆ ಸ್ವರ್ಗ ಥರನೇ ಈ ವ್ಯೂ ನೋಡಲಿಕ್ಕೆ ಒಂಥರ ಏನೋ ಒಂಥರ ಖುಷಿ. ಇನ್ನು ಟೈಮ್ ಇನ್ನೂ 6 ಗಂಟೆ ಆಗಲಿಲ್ಲ, 5:45 ಏನೋ ಆಗಿದೆ. ಸ್ವಲ್ಪ ಬೆಳಕಿದೆ. ವ್ಯೂ ನೋಡಿ ಹೇಗಿದೆ, ಸ್ವಲ್ಪ ಫಾಗ್ ಫಾಗ್ ಆಗಿ. ಮತ್ತು ಗಾಡಿಯೆಲ್ಲ ಇಲ್ಲೇ ಇಟ್ಟಿದ್ದಾರೆ ನೋಡಿ. ನಮ್ಮದು ನಾವು ಗಾಡಿಗೆ ಹೂವೆಲ್ಲ ಹಾಕ ಬಂದಿತ್ತು, ಹೂವೆಲ್ಲ ಇಲ್ಲೆಲ್ಲ ಹಾರಿ ಹೋಯ್ತು ಈಗ, ಎಲ್ಲ ಒಳಗಡೆ ಎಲ್ಲ ಹೋಯ್ತು. ಹಿಂಗೆಲ್ಲ ಇರಲಿ, ಮತ್ತು ತುಂಬ ಒಳಗಡೆ ಹೋಗಾಯ್ತು ಈಗ. ಎರಡು ಸುತ್ತ ಹಾಕಿರಿ ಸಮ ಆಗ್ತಿತ್ತೇನೋ ನಿಮಿಷ. ಓಕೆ ಜೈ. ಮತ್ತು ಅಲ್ಲ NS ಉಂಟು, ರೋಡ್ ಖಾಲಿ ಉಂಟು, ಯಾಕೋ ಸ್ವಲ್ಪ ವ್ಯೂ ಒಂಥರ ಒಳ್ಳೆ ಉಂಟು, ಏನು ತೊಂದರೆ ಇಲ್ಲ. ಮತ್ತು ಸಿಗುವ ಈಗ ನೆಕ್ಸ್ಟ್ ಟಿಫಿನಿಗೆ ನಿಲ್ಲಿಸ್ತೀವಿ. ಟಿಫಿನ್ ಮಾಡಿಕೊಂಡು ಮತ್ತೆ ಮುಂದೆ ಪ್ರಯಾಣ ಸಾಗಬೇಕು. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೇವೆ ರೈಡ್. ಇವಾಗ ನೆಕ್ಸ್ಟ್ ಇವಾಗ ಟಿಫಿನಿಗೆ, ಯಾಕಂದರೆ ನಾವು ಬೆಳಗ್ಗೆ ಬೇಗ ಒಂದು 4:45ಕ್ಕೆ ಹೊರಟಿತ್ತಾ, ಅಷ್ಟು ಬೇಗ ಮನೆಯಲ್ಲಿ ಯಾರು ಟಿಫಿನ್ ಮಾಡಿಕೊಡ್ತಾರೆ ಹೇಳ್ರಿ ಯಾರು, ಮತ್ತು ಸುಮ್ಮನೆ ಅವರಿಗೆಲ್ಲ ಯಾಕೆ ಡಿಸ್ಟರ್ಬ್ ಮಾಡೋದಂತ. ಅದಕ್ಕೆ ಇವಾಗ ನಾವು ಎಲ್ಲರೂ ಹೋಟ್ಲ್ ಕಡೆ ಹೋಗುವ ಅಂತ ಹೇಳಿ, ಅಂದರೆ ಖಾಲಿ ಚಹಾ ಕುಡ್ಕೊ ಬಂದಿತ್ತು, ಟಿಫಿನ್ ಒಂದು ಆಗಲಿಲ್ಲ. ಟಿಫಿನ್ ಒಂದು ಮಾಡಬೇಕು. ಅಂದರೆ ಇಲ್ಲಿಂದ 155 ಕಿಲೋಮೀಟ್ರ್ ಉಂಟು ಸಕ್ರೆಬೈಲಿಗೆ. ಅಲ್ಲಂದರೆ 11 ಗಂಟೆ 11:30 ಕ್ಲೋಸ್ ಆಗುತ್ತೆ. ಅದಕ್ಕೆ ನಾವು ಸ್ವಲ್ಪ ನಮ್ಮ ಮತ್ತೆ ಇಲ್ಲಾಂದರೆ ಮಧ್ಯಾಹ್ನ ಮೇಲೆ ಆದರೆ ಆಗೋದಿಲ್ಲಲ್ಲ, ಅದಕ್ಕೆ ಒಂದು ಟೈಮಿಂಗ್ ನೋಡಿಕೊಂಡು ಎಲ್ಲ ಒಂದು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಅಂತಲೇ ಇದ್ದೇನಲ್ಲ. ಅಂದರೆ ಎಲ್ಲ ಪ್ಲ್ಯಾನ್ ಮಾಡಿತ್ತು ಒಳ್ಳೆ ರೀತಿಯಲ್ಲಿ ಹೋಗಿ ಬರ್ಬೇಕು. ಈಗ ನೋಡ್ಬೇಕು ಏನಾಗಿದೆ ಅಂತ. ಒಂಥರ ವೆದರ್ ಒಳ್ಳೆ ಕೂಲ್ ಉಂಟು, ಮಳೆ ಬರ್ದಿದ್ರೆ ಸಾಕು, ಯಾಕಂದರೆ ಕ್ಯಾಮ್ರಾ ಬ್ಯಾಗೆಲ್ಲ ಉಂಟು, ಮಳೆ ಬಂದರೆ ಮತ್ತೆ ಗೋವಿಂದ ಆಗುತ್ತೆ. ಅದಕ್ಕೆ ಮಳೆ ಒಂದು ಬಕ್ಕಾಗ ಒಂದು ರೋಡೆಲ್ಲ ಒಂದು ಸ್ವಲ್ಪ ನಮ್ಗೆ ನಿಂತ್ಕೊಳ್ಳಿಕ್ಕೆ ಜಾಗ ಇದ್ದರೆ ಓಕೆ, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗ್ಬೋದು. ಮತ್ತೆಂತ ಅನ್ನೋದು, ಒಳ್ಳೆ ಸ್ವಲ್ಪ ಚಳಿ ಇದೆ. ಅದೆಲ್ಲ ಮುಂದೆ ಸಿಗುವ ಫ್ರೆಂಡ್ಸ್. ಹಾಯ್ ಗಾಯ್ಸ್, ಇವಾಗ ನಾವು ನಿಟ್ಟೂರಲ್ಲಿ ಟೀ ಬ್ರೇಕಿಗೆ ನಿಲ್ಲಿಸಿದ್ದೇವೆ. ನೀವು ನೋಡ್ಬೋದು ಶ್ರೀ ವಿನಾಯಕ ಹೋಟೆಲು. ಇಲ್ಲಿ ಟೀ ಬ್ರೇಕ್ ಆಯಿತು. ಅಂದರೆ ಎಂತ ಇಲ್ಲ, ಬೆಳಬೆಳಗ್ಗೆಲ್ಲ ಇಷ್ಟು ಬೆಳಗ್ಗೆ ಎಂತ ಇರುತ್ತೆ. ಇಡ್ಲಿ ಉಂಟಂತೆ, ಪಲಾವ್ ಉಂಟಂತೆ. ಅದಕ್ಕೆ ನಾವೆಲ್ಲ ತಿಂತೀವಿ, ಅವನೊಬ್ಬ ತಿನ್ನಲಿಲ್ಲ, ಅವನಿಗೆ ಬನ್ಸ್ ಬೇಕಂತೆ. ಅಲ್ಲಿ ಬನ್ಸ್ ರೆಡಿ ಆಗಲಿಲ್ಲ, ವಡನೂ ರೆಡಿ ಆಗಲಿಲ್ಲ. ಅದಕ್ಕೆ ಇವಾಗ ನೆಕ್ಸ್ಟ್ ಮುಂದ್ಗಡೆ ಹೋಗೋದು.
ಮಾವಿನಕಾಯಿ ಎಲ್ಲ ತಿಂದು ತಿಂದು ಪಿಚಿಕ್ ಮಾಡಿರಿ. ಇವಾಗ ಇಲ್ಲಿ ಒಳ್ಳೆ ಕೂಲ್ ವೆದರ್ ಉಂಟು. ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಮಳೆ ಬಂದಿರ್ಬೋದು, ಅಂತಂದರೆ ಎಲ್ಲ ಬದಿ ಕೆಸರು ಕೆಸರು ಉಂಟಾ, ತುಂಬ ಮಳೆ ಬಂದಿರ್ಬೋದು. ಇವರೇನೋ ಗಾಯ್ಸ್ ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಏನೋ ಅಲ್ಲಿ ಅದಿಲ್ಲ ಇಲ್ಲಿ ತಿಂಡಿ ಇಲ್ಲ ಅಂತ.
ವಾಸಲ್ ಒಂದಳಿಗೆ ಈ ಸಲ
ನೋಡಬೇಕು. ನಾನು ಎಡಿತೇನು ಮಾಡಿದೆ ಮಾರೆ. ಅಯ್ಯವ್ವ, ಹೋಗುವ ಹೋಗುದವರಪ್ಪ. ಹಾಂ, ಇವಾಗ ಮತ್ತೆ ನಮ್ಮ ಪ್ರಯಾಣ ಮುಂದೋಗ್ತಾ ಇದೆ.
ಎಂತ ಆಯ್ತಾ?
ಹಾಯ್ ಗಾಯ್ಸ್, ಇವಾಗ ನಮ್ಮ ಪ್ರಯಾಣ ನಿಟ್ಟೂರಿಂದ ಮುಂದ್ಗಡೆ ಸಾಗ್ತಾ ಇದೆ. ವೆದರ್ ಮಾತ್ರ ಸೂಪರ್ ಆಗಿದೆ. ಲೈಟಲ್ಲಿ ಫಾಗ್ ಉಂಟು, ಅಂದರೆ ಲೈಟಲ್ಲಿ ಉಂಟು, ಕ್ಯಾಮ್ರಾದಲ್ಲಿ ತೋರುತ್ತೇನೋ ಗೊತ್ತಿಲ್ಲ, ಆದರೆ ವೆದರ್ ಮಾತ್ರ ಸೂಪರ್ ಉಂಟು. ನಾ ಹೇಳ್ತಾ ಇದ್ದಾಗೆ ಅಂದರೆ ನಂಗೆ ಮಾತಾಡ್ಲಿಕ್ಕೆ ಆಗಲಿಲ್ಲ ಇಷ್ಟವರೆಗೆ, ಯಾಕಂದರೆ ನನಗೆ ಅದು ಟೈಮ್ ಸಿಗಲಿಲ್ಲ ಮಾತಾಡಲಿಕ್ಕೆ. ಅದಕ್ಕೆ ಇವಾಗ ಸ್ವಲ್ಪ ಮೈಂಡ್ ಫ್ರೆಶ್, ಅಂದರೆ ಫ್ರೆಶ್ ಉಂಟು ಅಂತಂದರೆ ಮಾರ್ನಿಂಗ್ ಅಲ್ಲ, ಮಾರ್ನಿಂಗ್ ರೈಡ್ ಮಾಡೋದಂದರೆ ನಮಗೆ ಬೆಸ್ಟ್ ಆಗೋದು. ಅದೇ ಸಡನ್ಲಿ ಎಲ್ಲ ರೈಡ್ ಪ್ಲ್ಯಾನ್ ಮಾಡಿದ್ರೆ ಅಂದರೆ ಮಧ್ಯಾಹ್ನ ಅದೆಲ್ಲ ಆದರೆ ಸರಿ ಇದಾಗೋದಿಲ್ಲ, ಮಾರ್ನಿಂಗ್ ಆದರೆ ಒಳ್ಳೆ ಬೆಸ್ಟ್ ಉಂಟು, ಅಂದರೆ ಒಳ್ಳೆ ಇದರಲ್ಲಿ ಇರ್ತೀವಲ್ಲ. ಅದಕ್ಕೆ ಇವಾಗ ನಾವು ರೈಡ್ ಹೋಗ್ತಾ ಇದ್ದೀವಿ. ಇನ್ನೂ ಒಂದು 2 ಅವರ್ ಜರ್ನಿ ಉಂಟು, ಅದು ನೋಡಬೇಕೀಗ ಎಷ್ಟೊತ್ತಿಗೆ ಹೋಗಿ ಮುಟ್ಟುತ್ತೋ. ಮತ್ತು ತುಂಬ ಲೇಟ್ ಆದರೂ ಕ್ಲೋಸ್ ಆಗುತ್ತಲ್ಲ, ತುಂಬ ಲೇಟ್ ಮಾಡೋಕ್ಕಾಗ ಅಂದರೆ ಮಾಡೋಕ್ಕಾಗ ಅಂದರೆ ಸ್ಪೀಡ್ ಅಷ್ಟು ಸ್ಪೀಡು ಬೇಡ, ಅಷ್ಟು ಸ್ಲೋನು ಬೇಡ, ಅಂದರೆ ಒಂದು ಮೀಡಿಯಮಲ್ಲಿ ಹೋಗುವ ನಾವಂದರೆ. ನಮ್ದು ಹಾಗೆ ನಮ್ಮದು ಈ ಗ್ರೂಪ್ ಅಂತ ಇತ್ತಲ್ಲ, ನಮ್ಮದು ಇವರ ಈಗ ಇವನೊಂದು ಹಿಂದ್ಗಡೆ ಗಾಡಿ ಒಂದು ಎಕ್ಸ್ಟ್ರಾ ಆ್ಯಡ್ ಆಗಿದ್ದೀಗ, ಅಂದರೆ ಫ್ರೆಂಡ್ಸ್ ಇದ್ದ, ಅದೇ ರೈಡ್ ಈಗ ನಾವು ಫಸ್ಟ್ ಟೈಮ್ ಅವನೊಟ್ಟಿಗೆ ಹೋಗ್ತಾ ಇದ್ವಿ. ಆದರೆ ಇವನು ನಾವೆಲ್ಲ ತುಂಬ ರೈಡ್ ಮಾಡಿದ್ದೇವೆ, ಯಾಕಂದರೆ ನಾವು ಪ್ಲ್ಯಾನ್ ಮಾಡಿ ಮಾಡ್ತೀವಿ. ಒಂದೇ ನಾನು ರೂಟ್ ಹೇಳ್ತೀನಿ, ಅಂದರೆ ಒಂಥರ ಪ್ಲ್ಯಾನ್ ಮಾಡು ಅಂತೀನಿ, ಒಂದೊಂದು ಸತಿ ಅವನೇ ಹೇಳ್ತಾನೆ ಎಲ್ಲರೂ ಟ್ರಿಪ್ ಹೋಗುವಂತ. ಅದು ಇದು ಹಾಗೆ ನಾನು ಫಸ್ಟ್ ನಾನೇ ಅಂದರೆ ಹೋಗ್ಬೇಕಂತ ಇದು ಮಾಡಿದೆ. ಕಡೆಗೆ ನಾನು ಒಂದೇ ಗಾಡಿ ಅಂತಂತ ಹೇಳಿ ಅವನ ಹತ್ರ ಕೇಳಿದೆ, ಬರ್ತೀಯಾ ಕೇಳಿದೆ. ಅವನು ಹೇಳ್ದ ಹಾಂ ಓಕೆ. ಅವನು ಹೇಳ್ದ ಅಂದರೆ ಹಾಗಂತ ಇಲ್ಲ, ನನಗೆ ಒಂದು 2 ದಿನ 3 ದಿನ ಮುಂಚೆ ಹೇಳಿದ್ರೆ ಇದು ಮಾಡ್ಕೊಳ್ತಾನೆ. ನಾವೆಲ್ಲ ಹಾಗೆ ಒಂದು ಫ್ರೆಂಡ್ಶಿಪ್ ಅಂದರೆ ಎಂತ ಅಂತೀರ, ಎಲ್ಲ ರೈಡ್ ಮಾಡೋರು ಇದ್ದಾರೆ, ತುಂಬ ಜನ ಇದ್ದಾರೆ, ಇಲ್ಲ ಅಂತಿಲ್ಲ. ನಾವು ಸಹ ಹೀಗೆ ಒಂದು ಫ್ರೆಂಡ್ಶಿಪ್ಪಲ್ಲಿ ರೈಡ್ ಮಾಡೋದು. ಮತ್ತೇನು ಹೇಳೋದು, ಮತ್ತು ಇವಾಗ ಇದೊಂದು ರೈಡ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಒಂದು ಅಂದರೆ 2 ವಾರ ಬಿಟ್ಟೇನೋ ನೆಕ್ಸ್ಟ್ ರೈಡ್ ಮಾಡ್ತೀವಿ. ನಮ್ಮದು ನೆಕ್ಸ್ಟ್ ರೈಡ್ ಬಂದು ಕುದುರೆಮುಖ ಕಡೆಗೆ, ನಾವು ಇವಾಗಲೇ ಹೇಳುವಂತ, ಯಾಕಂದರೆ ಅದು ಪ್ಲ್ಯಾನ್ ಆಗಿದೆ, ಅಂದರೆ ನೆಕ್ಸ್ಟ್ ವೀಕಲ್ಲಿ ಹೋಗುವಂತ.
ನೆಕ್ಸ್ಟ್ ವೀಕಲ್ಲ, ಸಾರಿ, ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಹೋಗುವಂತ. ಯಾಕಂದರೆ ಅದು ಪ್ಲ್ಯಾನ್ ಆಗಿದೆ, ಕುದುರೆಮುಖ ಅಂದರೆ ಹೋಗಬೇಕಂತ. ಅಂದರೆ ನಾನು ಹೋಗಿ ಬಂದಿದ್ದೆ, ನಾನು ಹೋಗಿದ್ದು ತುಂಬ 2020 21ರಲ್ಲೇನೋ ಹೋಗಿ ಬಂದಿದ್ದೆ, ಮತ್ತು ಹೋಗಲಿಲ್ಲ. ಅಂದರೆ ಆವಾಗ ನಾನು ಸೋಲೋ ಹೋಗಿದ್ದೆ, ಅಂದರೆ ನಾವು ಒಬ್ಬನೇ ಹೋಗಿದ್ದೆ. ಇವಾಗ ಇವರು ಹೇಳ್ತಿದ್ರು ಹೋಗುವಂತ. ನಮಗಂದರೆ ಹೇಗುತ್ತಾ, ಇವರೆಲ್ಲ ಫ್ರೆಂಡ್ಸ್ ಒಟ್ಟಿಗೆಲ್ಲ ಹೋಗುವಾಗ ಒಂಥರ ಜಾಲಿಯಾಗಿ ಏನಂತಾರೆ ಎಂಜಾಯ್ಮೆಂಟು ಇರುತ್ತೆ, ಮತ್ತು ನಾವು ನೇಚರ್ ನೋಡಲಿಕ್ಕಾಗತ್ತಲ್ಲ, ಪ್ರಕೃತಿಯ ಏನಂತಾರೆ, ಏನು ಬಾಯಿ ಬರ್ತಾಯಿಲ್ಲ, ಅಂದರೆ ಒಂದು ಫೀಲಿಂಗ್ ನಮಗೇನೋ ಫ್ರೆಂಡ್ಶಿಪ್ ಫೀಲಿಂಗು ಇಲ್ಲ ಏನೋ ಒಂದು ಎಲ್ಲರದು ಒಳ್ಳೆ ಇದಾಗತ್ತೆ. ಮತ್ತು ಆದರೆ ನಾವು ಆರಾಮಾಗಿ ಹೋಗೋದು, ಎಲ್ಲ ಎಂತ ಇದ್ದರೂ ಎಲ್ಲ ಶೇರ್ ಮಾಡಿಕೊಂಡೇ ಇದು ಮಾಡ್ತೀವಿ. ಇವಾಗ ಟೀ ಕಾಫಿ ಆಯಿತು, ಈಗ ನೆಕ್ಸ್ಟ್ ನೋಡಬೇಕು, ನೆಕ್ಸ್ಟ್ ಊಟ ಎಲ್ಲ ಮಧ್ಯಾಹ್ನ ನೋಡಬೇಕು. ಇನ್ನೂ ಫಸ್ಟ್ ಪ್ಲೇಸ್ ನೋಡಬೇಕು, ಅದು ಎಷ್ಟು ಟೈಮ್ ಆಗುತ್ತಂತ. ಅದಾದಮೇಲೆ ಬೇಕಾದರೆ ನೆಕ್ಸ್ಟ್ ನೋಡೋದು. ರೈಡ್ ಮಾಡ್ಬೇಕು ಗುರು, ಅಂದರೆ ಗಾಡಿ ಇತ್ತಂತ ಇದು ಮಾಡೋದಲ್ಲ, ಹೋಗಬೇಕು. ಅಂದರೆ ತಿರುಗಿ ಅಂತಲೂ ಹೇಳೋದಿಲ್ಲ, ಒಂದು ಪ್ಲೇಸ್ ನೋಡಬೇಕು, ಅದು ಇದಿರುತ್ತಲ್ಲ ಅದಕ್ಕೆ. ನಾವೀಗ ಹೋಗಿಲ್ಲ ಅಂದರೆ ನಮ್ಮದೇನಿದಿಲ್ಲ, ನಾವು ಮನೆಯಲ್ಲೇ ಇರ್ತಿತ್ತು ಆ ಥರ. ಅಂದರೆ ಈಗಿಂದ ಒಂದು ವೆದರ್ ನೋಡಬೇಕು, ಒಂದು ಪ್ರಪಂಚ, ಹೊರಗಿನ ಪ್ರಪಂಚ ಅಂತಾರಲ್ಲ ಆ ಥರ ನೋಡಲಿಕ್ಕೆ ನಮಗೆ ಸಿಗುತ್ತಲ್ಲ. ಇಲ್ಲ ಅವನು ಹೋಗ್ತಾನಲ್ಲ, ಅವನು ಗೌಡು ನನ್ನ ಮಗ. RSS ಕಾರಲ್ಲಿ ಹಾಕಿದ್ರಪ್ಪ, ರಾಂಗ್ ರೂಟಲ್ಲೇ ಹೋಗ್ತಾ. ಮತ್ತೆ ಈ ಹಳ್ಳಿಯೂರು ಜನರು ಅಂದರೆ ಅವರಿಗೆ ನಾವೆಲ್ಲ ಹೈವೇ ಬದಿ ಅಂದರೆ ಸಿಟಿ ಸಿಟಿ ಅಂತಲ್ಲ, ಒಂಥರನೇ ಸಿಟಿ ಅಂತ ಅಂದ್ಕೊಳ್ಳಿ. ಇವರೆಲ್ಲ ಹಳ್ಳಿಯವರು ಬೆಳಗ್ಗೆ ಏಳೋದು, ದನ ಕರುವನ್ನೆಲ್ಲ ಇದು ಮಾಡೋದು, ಅಂದರೆ ಒಳ್ಳೆ ಅವ್ರದ್ದು ಜೀವನನೇ ಒಂಥರ ಚೇಂಜಸ್ ಇರುತ್ತೆ. ನಾವು ಅದನ್ನು ನೋಡ್ಲಿಕ್ಕೆ ಹೋಗ್ಬೇಕು. ಅಂದರೆ ನಾವು ಒಂದು ಸಿಟಿ ಕಂಡಾಗೆ ಪಾಶ್ ಅದು ಇದಂತ ಇದು ಮಾಡೋಕ್ಕಾಗ ಒಂಥರ ಹಳ್ಳಿ ಜನರ ಥರನೇ ನಾವು ಒಂಥರ ಅವರಾಗೆ ಬದಲಾಗ್ಬೇಕು. ಅಂದರೆ ಹಳೇದೆಲ್ಲ ಇದು ಮಾಡ್ಬೇಕು, ನೆನ್ಪು ಮಾಡ್ಕೊಳ್ಬೇಕು. ಯಾಕಂದರೆ ನಮ್ದು ಆ ಕಡೆ ಎಲ್ಲ ಹಳೇದೆಲ್ಲ ಇರೋದಿಲ್ಲ. ಅದೇ ನೀವು ಈ ಕಡೆ ಹಳ್ಳಿ ಸೈಡು, ಈಗ ಶಿವಮೊಗ್ಗ ಆ ಕಡೆ ಅಂದರೆ ಹುಬ್ಬಳ್ಳಿ ಆ ಥರ ಬೇರೆ ಬೇರೆ ಹಳ್ಳಿ ಹಳ್ಳಿ ಇರುತ್ತಲ್ಲ, ದೊಡ್ಡ ದೊಡ್ಡ ಹಳ್ಳಿ, ಅಲ್ಲಿಗೆಲ್ಲ ಹೋದರೆ ನೀವು ನೋಡ್ಬೋದು ತುಂಬ ಅಂದರೆ ಹಳೆ ಹಳೇದೆಲ್ಲ, ಅಂದರೆ ಏನೇನು ಕೆಲಸ ಆಗಲಿ ಅದಾಗಲಿ ಇದಾಗಲಿ ಅಂತ ಎಲ್ಲ ನೋಡ್ಬೋದು. ನೀವು ಸಿಟಿಗೆಲ್ಲ ಹೋದರೆ ಈ ಥರ ಫಾರೆಸ್ಟ್ ಏರಿಯಾ ಸಿಗುತ್ತಾ, ಇಲ್ಲ ಕೂಲ್ ವೆದರ್ ಸಿಗುತ್ತಾ? ಏನಿಲ್ಲ. ಸಿಟಿಗೆ ಹೋದರೆ ಗಾಡಿ ಧೂಳು, ಕಾರ್ಖಾನೆ ಹೊಗೆ, ಅದು ಇದಂತ ಇರುತ್ತೆ. ಅಂದರೆ ನಮ್ಮ ಕಡೆ ಆದರೆ ಒಂದು ಬೀಚ್ ಒಂದು ನೋಡಲಿಕ್ಕಿತ್ತು, ಬಿಟ್ಟರೆ ಮತ್ತೇನು ನೋಡಲಿಕ್ಕೇನು ಈ ಥರ ನೇಚರೆಲ್ಲ ಸಿಗಲ್ಲ.
ಇಲ್ಲಾಂದ್ರೆ ನಾವು ಅದಕ್ಕೆ ನಾವು ರೈಡ್ ಮಾಡೋದೇ ನಿಜವಾಗಿ ಹಾಗೆ ನಮಗೆ ಪರಿಸರ ನೋಡಬೇಕು, ಕಾಡು, ಬೆಟ್ಟ, ಗುಡ್ಡ, ಹೊಳೆ, ಕೆರೆ, ಆ ಥರ ಪ್ರಾಣಿ ಪಕ್ಷಿ ಅದೆಲ್ಲ ನಾವು ರೈಡ್ ಮಾಡೋದು ಹಾಗೆ. ಒಂದೇ ರೈಡ್ ಅಂದ್ರೆ ಕೂಡ ಅವ್ನು ಡ್ರ್ಯಾಗ್ ರೇಸ್ ಮಾಡೋದು, ಅವ್ನು ಅಲ್ಸ್ಬಿಡೋದು ಇಲ್ಸ್ಬಿಡೋದು ಅದೆಲ್ಲ ಮಾಡೋದಿಲ್ಲ ನಾವು. ನಾರ್ಮಲಲ್ಲಿ ನಾವು ಎಲ್ಲ ನೋಡ್ಕೊಂಡು ನೋಡ್ಕೊಂತ ಹೋಗ್ಬೇಕು, ಆ ಥರ ನಾವು ರೈಡ್ ಮಾಡ್ತೀವಿ. ಎಷ್ಟರವರೆಗೆ ನಾವು ಎಲ್ಲ ರೈಡು ಹಾಗೆ ಒಂದೇ ಟೆಂಪಲ್ ಹೋಗ್ತೀವಿ, ಇಲ್ಲಾಂದರೆ ಹಿಂಗೆ ಒಂಥರ. ಇವಾಗಲೂ ಹಾಗೆ ನಾವು ನಿಜವಾಗಿ ಅಲ್ಲಿ ಎಷ್ಟು 3 ಅವರ್ ಜರ್ನಿಗೆ ನಮಗೆ ಯಾವುದು ಎಲಿಫೆಂಟ್ ನೋಡ್ಲಿಕ್ಕೆ ಹೋಗ್ತಾಯಿದ್ವಿ. ಎಲಿಫೆಂಟ್ ನೋಡಿದ್ದೇವೆ ನಾವು ಮಣಿಪಾಲ್, ಇದು ಮಂಗಳೂರು ಪಿಲಿಕುಳ ಝೂ ಅಲ್ಲಿ, ಅಲ್ಲಿಲ್ಲೆಲ್ಲ ಎಲ್ಲ ಕಡೆ ನೋಡಿದ್ದೇವೆ. ಆದರೂ ಸಹ ನನಗೆ ಮೈಂಡಲ್ಲಿ ಬಂದಿದ್ದಂದರೆ ನಾನು ಇನ್ಸ್ಟಾದಲ್ಲಿ ಗಂಧದ ಗುಡಿ ಇತ್ತಲ್ಲ, ಅವ್ರದ್ದು ಚಾನಲ್ ನೋಡ್ತಾ ಇರ್ತೇವೆ, ಅಂದರೆ ಅವ್ರದ್ದು ID ಇದು ಮಾಡ್ತಾ ಇರ್ತೇವೆ, ನೋಡ್ತಾ ಇರ್ತೇವೆ. ಅವ್ರದ್ರಲ್ಲಿ ಒಂದೊಂದು ಹೇಳ್ತಾರಲ್ಲ, ಅಂದರೆ ಅರ್ಜುನ್ ಆಗಲಿ ಭೀಮ ಆಗಲಿ ಒಂದೊಂದು ಅಲ್ಲಿ ಇದು ಉಂಟಲ್ಲ ಆನೆ, ಅದೆಲ್ಲ ನೋಡುವಾಗ ನಮಗಂದು ಮೈಂಡಲ್ಲಿ ಇದಾಗುತ್ತೆ, ನಾವು ಒಂದು ನೋಡಬೇಕು, ಅದು ಅಂದರೆ ಅಲ್ಲಿಂದ ಹೋಗಿ ನೋಡಬೇಕು, ಅಲ್ಲಿಂದ ಅಂದರೆ ಒಂದು ವಿಷಯ ತಿಳ್ಕೊಳ್ಬೇಕು, ಅದೆಲ್ಲ ಇರತ್ತಾ. ಅದಕ್ಕೆ ನಾವು ಅಂದರೆ ಅದು ನೋಡ್ತೇವೆ ಅವನದು, ಅಂದರೆ ಅವರು ಯಾರಂತ ಗೊತ್ತಿಲ್ಲ, ಅದು ಅವ್ರದ್ದು ಗಂಧದ ಗುಡಿ ಅವ್ರದ್ದು ಇನ್ಸ್ಟಾದಲ್ಲಿ ನೋಡ್ತಾ ಇರ್ತೀನಿ, ನಂಗೆ ಬರ್ತಾನೆ ಇರುತ್ತಲ್ಲ ವಿಡಿಯೋ, ಅದು ನಮ್ಮ ಮೈಂಡಿಗಂತೂ ಇದಾಯಿತು, ಸ್ವಲ್ಪ ಇದು ನೋಡಬೇಕು ಪ್ರಾಣಿ ಅದು. ಈಗ ಪಬ್ ಕೆಲವರೆಲ್ಲ ಎಂತ ಮಾಡ್ತಾರೆ, ಸಂಡೇ ಸಿಗ್ತಾ ಪಬ್ಬು ಅದು ಇದು ಅನ್ಕ ಇದು ಮಾಡ್ತಾರೆ. ನಾವೆಲ್ಲ ಅಷ್ಟು ಇದು ಮಾಡೋಲ್ಲ, ನಾವೆಲ್ಲ ಅದೆಲ್ಲ ಇದು ಇದೇ ಇಲ್ಲ ನಮಗೆ. ನಮ್ದೇನಿದ್ರು ಟ್ರಾವೆಲಿಂಗ್ ಸಂಡೇ ಅಂದರೆ ಸಂಡೇ ಅಂತಲ್ಲ, ಒಂದು ಫ್ರೀಯಾಗಿ ಫ್ರೀ ಮೈಂಡಾಗಿ ಒಂದು ಪ್ಲ್ಯಾನ್ ಮಾಡ್ತಾ ಟ್ರಾವೆಲಿಂಗ್ ಹೋಗ್ತಾ ಇರ್ತೀವಿ. ಹಾಗೆ ನಾವಂತೂ ಏನು ಕೆಟ್ಟದೆಲ್ಲ ಮಾಡೋಲ್ಲ, ಯಾಕಂದರೆ ನಾವು ಏನಿದ್ರು ನೀವೇ ನೋಡ್ತೀರಾ, ವೀಡಿಯೋ ನೋಡ್ತೀರಾ, ಇಲ್ಲ ನನ್ನ ಇನ್ಸ್ಟಾದಲ್ಲೆಲ್ಲ ನೋಡ್ತೀರಾ. ನಾವು ಹೋದರೆ ಟೆಂಪಲ್ಗೆ ಹೋಗ್ತೀವಿ, ಅಂದರೆ ರೈಡ್ ಮಾಡ್ತಾಂದ್ರೆ ಒಂದೇ ಟೆಂಪಲ್ ಹೋಗ್ತೀವಿ, ಒಂದೇ ಈ ಥರ ಫಾರೆಸ್ಟ್ ಏರಿಯಾ, ಆ ಥರ ಫಾರೆಸ್ಟ್ ಏರಿಯಾಗೆ ಹೋಗಿ ಇದು ಮಾಡ್ಕೊ ಬರ್ತೀವಿ, ತಿರುಗಾಡಿ ಬರ್ತೀವಿ ಆ ಥರ. ಇಲ್ಲಾಂದರೆ ಮತ್ತೆ ಅದು ಮಾಡಲಿ ಚಪ್ರಿ ಥರ ಹೋಗೋದಾಗಲಿ ಏನೂ ಇದು ಮಾಡೋಲ್ಲ, ಯಾಕಂದರೆ ನಮ್ಗೆ ಅದು ಯಾವುದೂ ಇಷ್ಟವೂ ಇಲ್ಲ. ಇವಾಗ ಗೂಗಲ್ ಮ್ಯಾಪು ಹಾಕಿದ್ರೋ ಇಲ್ಲ ಗೊತ್ತಿಲ್ಲ, ನಾನು ಹಾಕ್ಕೊಂಡಿದ್ದೆ, ಅದಂತ ಹೇಳ್ತಾ ಇಲ್ಲಪ್ಪ ಇನ್ನು. ಓ ನಾಯಿ ಮತ್ತು ಪಾಪ ಚಿಕ್ಕದಲ್ಲ, ನಾವು ಸ್ಲೋ ಆಗ್ಬೇಕು. ಯಾಕಂದರೆ ನಮಗಂದರೆ ನನ್ನ ಮನಸ್ಸು ಪ್ರಕಾರ ನಾನು ಹೇಳಿದ್ದಿದ್ದು, ಯಾಕಂದರೆ ನನಗೆ ಟ್ರಾವೆಲಿಂಗ್ ಮಾಡಬೇಕಂದ್ರೆ ನನಗೆ ಒಂದು ಪ್ಲೇಸ್ ನೋಡಬೇಕು, ಆ ಪ್ಲೇಸ್ ಬಗ್ಗೆ ತಿಳ್ಕೊಳ್ಬೇಕು. ಈಗ ನಾವು ಕೇರಳ ಹೋಗಿದ್ದೆವು, ಕೇರಳದಲ್ಲೂ ಹಾಗೆ ನಾವು ಬೇಕಾಬಿಟ್ಟಿ ಹೋಗಲಿಲ್ಲ, ನಮ್ಗೆ ಆ ಪ್ಲೇಸೇ ಬೇಕಂತ ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಮೈ ಗಾಡ್, ತಿಳ್ಕೊಳ್ಳಿಕ್ಕೆ ಹೋಗಿದ್ದು.
ಈಗ ಇಲ್ಲಾದರೂ ಹಾಗೆ ನಾನು ಅಂದರೆ ಆಲ್ಮೋಸ್ಟ್ ಆನೆ ಎಲ್ಲ ಹೆಸರು ಗೊತ್ತು, ಅಲ್ಲಿ ಯಾವುದಿತ್ತು ಅಂತ, ಕಡೆಗೆ ಇಷ್ಟರವರೆಗೆ ಯಾವ್ದು ಆನೆ ಡೆತ್ತಾಗಿದೆ ಅಂತಲೂ ಗೊತ್ತು. ಅಂದರೆ ತುಂಬ ಅಲ್ಲ, ನೆಕ್ಸ್ಟ್ ನೋಡ್ಬೇಕು. ಬಂಡೀಪುರ ಹೋಗ್ಬೇಕಂತನೂ ಇದು ಹೋಗ್ಬೇಕಂತ ಪ್ಲ್ಯಾನ್ ಉಂಟು, ಯಾವಾಗ ಆಗುತ್ತೋ ನೋಡ್ಬೇಕು. ಈಗಂತೂ ಸಕ್ಕರೆ ಬೈಲಂತೂ ಪ್ಲ್ಯಾನ್ ಆಗಿತ್ತು, ತುಂಬ ಟೈಮ್ ಇನ್ನೂ ಒಂದು ಸತಿ ಪ್ಲ್ಯಾನ್ ಆಗಿತ್ತು, ಆದರೆ ಅದು ಸ್ವಲ್ಪ ಕ್ಯಾನ್ಸಲ್ ಆಯಿತು, ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಇದ್ದಿತ್ತು. ಅದಕ್ಕೆ ಇವಾಗ ಅದ್ರ ಬಗ್ಗೆ ಸ್ವಲ್ಪ ಇದು ಮಾಡಿಕೊಂಡು ಫ್ರೀಯಾಗಿ ಪ್ಲ್ಯಾನ್ ಮಾಡಿ ಈಗ ಹೋಗ್ತಾ ಇದ್ದೀವಿ. ಅಡ್ಡಿಲ್ಲ ಫ್ರೆಂಡ್ಸ್, ನಿಮಗೆ ಮತ್ತೆ ಸಿಗ್ತೀನಿ, ಇಲ್ಲಾಂದರೆ ವೀಡಿಯೋ ಲಾಂಗ್ ಆಗುತ್ತೆ. ಫ್ರೆಂಡ್ಸ್, ಇವಾಗ ಮಳೆ ಬರ್ತಾ ಇದೆ, ಶಿವಮೊಗ್ಗ ರೀಚ್ ಆಗಿದ್ದೇವೆ, ಆದರೆ ಸ್ವಲ್ಪ ಮಳೆ ಬರ್ತಾ ಇದೆ. ವ್ಲಾಗ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು, ಯಾಕಂದರೆ ಮೈಕ್ ಅಡಾಪ್ಟ್ರಲ್ಲಿ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಇವಾಗ ಎಲ್ಲರೂ ಸ್ಟಾಪ್ ಮಾಡಿ ಪಟ್ಟ ಮೈಕ್ ಅಡಾಪ್ಟರೆಲ್ಲ ತೆಗ್ದು ಹಪ್ ಬೋಳಿ ಅವನು ಸಡನ್ ಅನ್ನುವಾಗ ಅನ್ಕೊಂಡೋಗಿದ್ದೆ, ಸಡನ್ಲಿ ಇಂಡಿಕೇಟ್ರ್ ಇಲ್ಲ ಇಂಡಿಕೇಟ್ರ್ ಇಲ್ಲ, ಓ ತೆರ್ತನಪ್ಪ ಅವನ ಅಪ್ಪನ ದಾರಿ ಅನ್ಕೊಂಡು ಮೈಕ್ ಅಡಾಪ್ಟರಿಗೆ ಪಟ್ಟ ತೆಗೆದು ಸಟ್ಟರಿಗೆ ಬೋಸುಡಿಗೆ ಏನಲ್ಲಿ ಯಾರ್ಯಾರೆಲ್ಲ ಬರ್ತಾರೆ ಗುರು ಈ ನಮೂನಿ ಆಗದ ಅಂದು ಮಾಡಿದೆ, ಬಾಯಿಗೆ ಡಿಚಿಕ್ ಅಂತ ಒಂಥರ ಏನೋ ಒಂಥರ ಫೀಲ್ ಆಯಿತು. ಹಾಂ, ಮೊದಲೇ ಒಂದು ಸತಿ ಆಗಿತ್ತು, ದೇವರೇ ದೇವರೇ ಅಂತ ಕೇಳ್ಕೊಂಡು ಬಂದಿದ್ದೆ ಇಲ್ಲಿವರೆಗೆ. ಇವಾಗ ಹಿಂಗಂದರೆ, ಇವಾಗ ಹೀಗಂದರೆ ಎಂತ ಮಾಡೋಕ್ಕಿಲ್ಲ. ಇಲ್ಲ ಇಲ್ಲ, ಈ ಊರವರೇ ಹಾಗೆ ಸಡನ್ಲಿ ಸಡನ್ಲಿ ಬರ್ತಾರೆ. 360 ಆಫ್ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಬಾಯಲ್ಲಿ ಈಗ ಎಂತೆಲ್ಲ ಬರತ್ತೀಗ. ಇಲ್ಲಿ ನೋಡು, ನಿಮ್ಗೆ ಅಲ್ಲೇ ಸಿಗುವ. ಮತ್ತೆ ಮಳೆ ಬರ್ತಾ ಇದೆ ಜೋರಾಗಿ. ಹಾಗಾಗಿ ಫೈನಲಿ ನಾವೀಗ ಸಕ್ಕರೆಬೈಲಿಗೆ ರೀಚ್ ಆಗಿದ್ದೇವೆ. ಸ್ವಲ್ಪ ಟೈಮ್ ಡಿಲೇ ಆಯಿತು. ಎಷ್ಟು ಗಂಟೆ ಆಯಿತಾ? 9:56ಕ್ಕೆ ಬಂದು ರೀಚ್ ಆಯಿತು. ಇಲ್ಲಿ ನೋಡ್ಬೋದು ನೀವು, ನನ್ನ ಬ್ಯಾಕ್ಗ್ರೌಂಡಲ್ಲೆಲ್ಲ ಆನೆ ಇದೆ, ಮತ್ತು ಇಲ್ಲಿ ನದಿ ಸೈಡಲ್ಲೂ ಆನೆ ಇದೆ, ನೀವು ನೋಡ್ಬೋದು. ನಿಮಗೆ ತೋರಿಸ್ತೀನಿ ಎಲ್ಲ.
ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡುವ, ಯಾಕಂದರೆ ಇವತ್ತು ಅಷ್ಟು ಲಾಂಗ್ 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 ವೀಡಿಯೋ ಮಾಡಲಿಲ್ಲ. ಈಗ ಮೈಕೆಲ್ಲ ತಗೊಂಡಿದ್ದೇನೆ, ಯಾಕಂದರೆ ಸ್ವಲ್ಪ ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಮಾಡುವ ಅಂದರೆ ಸ್ವಲ್ಪ ಇದಾಗತ್ತಂತ ಹೇಳಿ ಹಾಗೆ ತಕ್ಕೊಂಡು ಬ್ಲಾಗ್ ಮಾಡುವ. ನಿಮಗೆ ಆನೆ ಎಲ್ಲ ತೋರಿಸ್ತೀನಿ. ಒಂದು ಡ್ರೀಮ್ ಇದ್ದಿತ್ತು, ಫೈನಲಿ ರೀಚ್ ಆಗಿದ್ದೇವೆ. ನೋಡುವ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು ಆನೆ ಹೇಗಿದೆ ಅಂತ.
ಹಿಂದೆ ಬಿಟ್ಬಿಡಪ್ಪ. ಸರಿ, ಈ ಕಡೆ ಬರ್ರಿ. ಸರಿ, ಈ ಕಡೆ ಬರ್ರಿ, ಮುಂದೆ ಆಚೆ ಬಿಡ್ತಾನೆ. ಎಲ್ಲ ಮೂಗಲ್ ಹಾಕ್ಬಿಡ್ರಪ್ಪ ನೀವು.
ಎಲ್ಲ ಪಾಚೆ
ರಾಘವೇಂದ್ರ.
ಫ್ರೆಂಡ್ಸ್, ನಿಮಗೆ ಈಗ ಐರಾವತ ತೋರಿಸ್ತೀನಿ ನೋಡಿ. ಐರಾವತ ಈಗ ಒಳ್ಳೆ ಸ್ನಾನ ಮಾಡ್ತಾ ಇದೆ, ಎಲ್ಲ ಸ್ನಾನ ಮಾಡಿಸ್ತಾ ಇದ್ದಾರೆ, ನೀವು ನೋಡ್ಬೋದು. ಸ್ವಲ್ಪ ದೂರ ಇದೆ, ನನ್ನ ವೈಡ್ ಆ್ಯಂಗಲಲ್ಲಿ ಮಾಡ್ತಿದ್ನಲ್ಲ, ಅದು ಸ್ವಲ್ಪ ದೂರ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು ನೀವು. ಹೇಗೆ ಅಂತ ನೀವು ನೋಡ್ಬೋದು. ಐರಾವತ ಇಲ್ಲಿದೆ, ಪುನೀತ್ ರಾಜ್ಕುಮಾರ್ ಅಲ್ಲಿದೆ, ಅಲ್ಲೂ ಒಂದಿದೆ ನೋಡಿ. ಮತ್ತು ಇಲ್ಲೆಲ್ಲ ತುಂಬ ಆನೆಗಳಿದೆ. ಪ್ಲೇಸು ಒಳ್ಳೆ ಸೂಪರಾಗಿದೆ, ನೋಡ್ಬೋದು ಫ್ರೆಂಡ್ಸ್. ನೋಡ್ಬೋದು ಇಷ್ಟು ದೊಡ್ಡ ಎಲಿಫೆಂಟ್ ಆನೆ ನೋಡಿ. ಆನೆ ಎಲ್ಲರೂ ಅದರ ಆಶೀರ್ವಾದ ತಗೊಳ್ತಿದ್ದಾರೆ. ಮಾವತ ನೋಡಿ ಮೇಲ್ಗಡೆ ಇದ್ದಾರೆ. ಇಲ್ಲಿ ನೋಡಿ, ಏನು ಮಾಡಲ್ಲ ಎಲ್ಲ ಪಾಪದ ಆನೆ. ಇಲ್ಲಿ ನೋಡಿ, ಇಲ್ಲಿ ತುಂಬ ನೀರಲ್ಲೆಲ್ಲ ಇದೆ ನೋಡಿ. ಅಲ್ಲಿ ನೀರಲ್ಲಿದೆ, ಅಲ್ಲಿ ನೀರಲ್ಲಿದೆ. ಅದಂತೂ ಯಾವುದು ಭೀಮಾ ಅನ್ಸತ್ತದು. ಅದಂತೂ ಎಲ್ಲರಿಗೂ ನೀರಲ್ಲಿ ಆಟ ಆಡಿಸ್ತಾ ಇದೆ. ಫುಲ್ ನೀರು, ಮೈ ಮೇಲೆ ನೀರು ಹಾಕೋದು ಎಲ್ಲ ಮಾಡ್ತಾ ಇದೆ. ಮತ್ತು ಆ ಕಡೆ ಒಂದಿದೆ, ಅದು ಅರ್ಜುನ ಅಂತೆ, ಜೂನಿಯರ್ ಅರ್ಜುನ ಅಂತೆ. ಭೀಮಾ ಅರ್ಜುನ ಅಂತಾರಲ್ಲ, ಅದು ಜೂನಿಯರ್ ಅರ್ಜುನ ಅಂತ. ಅದು ಆ ಕಡೆ ಇಲ್ಲಿದೆ. ಮತ್ತು ಇದು ನೋಡಿ ಹೇಗಿದೆ ಅಂತ. ಎಂತ ಮಾಡಲ್ಲಂತೆ. ಅಲ್ಲಿ ನೋಡಿ, ಅಲ್ಲಿತ್ತೆ, ಅಲ್ಲಿಗೆ ಹೋಗುವ, ಅಲ್ಲಿ ನೋಡುವ.
ನಿಂತ್ಕೊಳ್ಳೆ, ನಿಂತ್ಕೊಳ್ಳೆ. ಏ ಮೇಘ, ನಿಂತ್ಕೊಳ್ಳೆ ಬೇಗ. ಪೂಜಾ, ಮೇಘ ಈ ಕಡೆ ತಿರುಗಿ. ಈ ಕಡೆ ಹೋಗಿ, ಆ ಕಡೆ ಇನ್ನು. ಓಕೆ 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 ಅಣ್ಣ, ಮಾಡಿ ಅಣ್ಣ. ನಿಂತ್ಕೊಳ್ಳಿ, ಇಲ್ಲಿ ನೋಡಿ ಮೇಘ.
ಇವಾಗ ನೋಡ್ಬೋದು, ಆನೆನ ಸ್ನಾನ ಕರ್ಕೋಗ್ತಿದೆ. ಸ್ವಲ್ಪ ಡೀಪಲ್ಲಿ ಹೋಗ್ತಿದೆ, ಮತ್ತೆಲ್ಲ ಇಲ್ಲಿ ಈ ಕಡೆನೇ ಇದೆ. ಸ್ವಲ್ಪ ಡೀಪಲ್ಲಿ ಹೋಗ್ತಿದೆ ನೋಡಿ, ಅದು ಸ್ವಲ್ಪ ಸಪ್ರೇಟ್. ಈಗ ನೋಡಿ, ಈಗ ಸ್ವೈಕ್ ಅಂತ ಬೀಳ್ತದೆ. ಮಾವತ ಪ್ಯಾಂಟ್ ಮಾಡ್ಸ್ಕೊಂತಿದ್ದಾರೆ. ಅದಾದಮೇಲೆ ಇಲ್ಲ, ಮತ್ತು ಡೀಪಲ್ಲೇ ಹೋಗುತ್ತಾನು. ಫುಲ್ ಡೀಪಿಗೆ ಹೋಗ್ತೇನಲ್ಲ ಇದು. ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ ನೋಡ್ಬೋದು. ಒಂದು ಶರತ್ ಅಂತ, ಶರತ್ ಅಲ್ಲ ಸಾರಿ, ಶಶಾಂಕ್ ಅಂತ, ಇನ್ನೊಂದು ಶ್ರವಂತ್ ಅಂತ, ಕಡೆಗೆ ಸಂತು, ಶ್ರೀಶು, ರಿತೇಶ್ ಎಲ್ಲ ಶ ಶ ಶ ಶ ಎಲ್ಲ ನೋಡ್ಬೋದು. ಅದೀಗ ಡಿಪಿ ಹೋಗುತ್ತೆ, ಹಗೂರ ಹಗೂರ ಡಿಪಿ ಹೋಗ್ತಾ ಇದೆ. ಇದು ರಾಘವೇಂದ್ರ, ಇದು ನೋಡ್ಬೋದು ನೀವು. ಬಾ ಮುಂದೆ ಬಾ, ಮುಂದೆ ಬಾ. ಧ್ರುವ, ಧ್ರುವ ಇಲ್ಲ, ಧ್ರುವ ಸ್ನಾನಕ್ಕೆ ಹೋಗಿದೆ. ಮತ್ತು ನೆಕ್ಸ್ಟು ಇಲ್ಲೊಂದು ಇದು ಹೆಣ್ಣ ಗಂಡನೇ, ತಾಯಿ ಮಗ, ಮಗ ಮಗಳು ಏನೋ ಗೊತ್ತಿಲ್ಲ. ನೋಡ್ಬೋದು, ಇದೇ ಪುನೀತ್ ರಾಜ್ಕುಮಾರ್ ಆನೆ.
ಇಳಿಗೂ ಇಡು, ಇಳಿಗೂ.
ಮುಂದೆ ಪೋಲ.
ಹಾ ಬಂದ್ರು.
ಆಯ್ತಾ, ಅಲ್ಲಿ ಹೋಲ್ ಇತ್ತು.
ಆಯ್ತಾ? ಅವಳು ಮನೆ ಕೊಂಡ್ಲು ಬಾ.
ಹ್ಞೂ ಹ್ಞೂ
ಆ ಹೋಲಿಲ್ಲ ಅಲ್ಲೇ, ಆ ಹೋಲಿಂದನೇ ಮದ ಬೇಕು.
ಹ್ಞೂ ಇಲ್ಲಿ ಬೋರ್ಡ್ ಕಾಣಲ್ಲ.
ಇಲ್ಲೊಂದು ಮರಿ ಅದ ನೋಡಿ.
ಇಲ್ಲಿ ಮರಿ
ಕಿರಣಿ ಸೈಡಿಂದ ತೆಗೆದ್ರೆ ಅಷ್ಟೇ ಬರೋ ಚೆನ್ನಾಗಿ. ಅಲ್ಲ ಬರ್ತೀನಿ.
ಈ ಸಣ್ಣದಿತ್ತಲ್ಲ,
ಬೈತಾರೆ.
ಅದಕ್ಕೆ ಕೋಪ ಬಂತೆಂತ ಮಾರ್ರೆ.
ಅವ್ರು ಬೈದ್ರಲ್ಲ, ಸೆಟ್ ಬಂತು.
ಹ್ಞೂ
ಹೆಂಗಿದ್ದು ಕಣ, ಸುಮ್ಮನೆ ಇರ್ತಿತ್ತು.
ಹ್ಞೂ
ಅದೇ ಕಾಡಾನೆ
ಇದು ಇದ್ರದ ಮಗ.
ಅದ್ರ ಮರಿ ಅಂತ.
ಹ್ಞೂ ಸೈಡಲ್ಲಿ ಹೋಗ್ತಂತಲ್ಲ.
ಸೈಡ್ ಸಿಟ್ಟು ಬಂತು, ಅವ್ರು ಬೈದ್ರಲ್ಲ.
ಹ್ಞೂ ಎಲಿಫೆಂಟ್ ರೈಡ್ ಮಾಡೋದಾದರೆ ಇಲ್ಲಿ ಬರ್ಬೋದು. 100 ರುಪೀಸ್ ಪರ್ ಹೆಡ್ ಅನ್ಕೊಂತೀನಿ. ಹೀಗೆ ಕರ್ಕೋಗುತ್ತೆ. ಫೈನಲ್ ಈಗ ಸಕ್ರೆಬೈಲಿಂದು ವಿಡಿಯೋಸ್ ಆಗಿದೆ, ಅಂದರೆ ನಾವೆಲ್ಲ ನೋಡ್ಕೊಂಡಾಯಿತು. ಇವಾಗ ನಾವು ನೆಕ್ಸ್ಟ್ ಪ್ಲ್ಯಾನ್ ಏನಂತ ನೋಡಬೇಕು. ಅದಕ್ಕೆ ಈ ವಿಡಿಯೋ ಇಲ್ಲಿಗೆ ನಾನು ನಿಲ್ಲಿಸ್ತಾ ಇದ್ದೇನೆ. ಯಾಕಂದರೆ ನಮಗೆ ಮುಂದ್ಗಡೆ ಮಳೆ ಅಂದರೆ ತುಂಬ ಮಳೆ ಬರ್ತಾ ಇತ್ತಂತೆ. ನಮ್ಗೆ ಮಳೆ ಇದ್ದರೆ ಬ್ಲಾಗ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡುತ್ತಾ, ಮತ್ತು ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಮಾಡಿ, ತೊಂದರೆ ಇಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸ್ವಲ್ಪ ಲಾಂಗ್ ಇರ್ಬೋದು, ನೋಡಿ. Okay friends.